ಭ್ರಷ್ಟ ಅಧಿಕಾರಿಗಳಿಗೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಕಾನೂನು ಸರ್ಕಾರ ಸರ್ಕಾರ.
ಕಾನೂನು ಗೌರ್ಮೆಂಟ್ ಗೌರ್ಮೆಂಟ್.
ಹೌದಲ್ಲ? ಏನ್ ಇಷ್ಟು ಇಷ್ಟಪ್ಪ ಭಾಷಣ ಬಿಟ್ಟಿದ್ದೆ ಬಿಟ್ಟಿದ್ದೆ ಬಾಳು.
ಅಂಗಿಯಲ್ಲಿ ಕೂಳಿಲ್ಲದ ಕೋಳು.
ಓಟು ಕದ್ದು ಸೀಟಿಗೋದ ಚೋ.
ಅದು ಹಬ್ಬ ಮಾಡ್ತಾರೆ ಅಂತ ತೊಗರಿಘಟ್ಟದಲ್ಲಿ, ಕೊರಟಗೆರೆ ತಾಲೂಕು ತೊಗರಿಘಟ್ಟದಲ್ಲಿ ರಾತ್ರಿ 8-9 ಗಂಟೆವರೆಗೂ DC ಅವರು, CEO ಅವರು, ಇತರೆ ಅಧಿಕಾರಿಗಳಲ್ಲಿದ್ರೆ ನಮಗೆ ಏನನ್ನ ನಾವು ಏನನ್ನ ರಾತ್ರಿ ಹೊತ್ತು ಹಬ್ಬ ಮಾಡಕ್ಕೆ DC ಕರ್ಕೊಂಡು ಹೋಗೋದ? ನಾಲ್ಗೆಯಿಂದ ಏನ್ ಮಾತಾಡ್ಬೇಕಂತಲೇ ನನ್ಗೆ ಅರ್ಥ ಆಗ್ತಾ ಇಲ್ಲ. ಅದು ಇಲ್ಲಿ ಬೆಳಗ್ಗೆ ಎದ್ದು ಸಮಸ್ಯೆಗಳು ಸಾವಿರಾರು ಇವೆ, ಸಂಕಟ ಇದೆ, ಜನ ಸಾಯ್ತಾ ಇದ್ದಾರೆ. ಅದು ಬಿಟ್ಬಿಟ್ಟು ಅಲ್ಲಿ ತಮಟೆ ಹೊಡಿಯತ್ತ ಹೋಗಿ ನಿಂತ್ಕೋಬೇಕಾ? ನೀವು ಯೋಚನೆ ಮಾಡಿ ಅದನ್ನ ನಾಲ್ಕು.
ಈಗ ಮತ್ತೊಂದು ವಿಶೇಷವಾದಂತಹ ಸಂದೇಶವನ್ನ ಜಿಲ್ಲಾ ಮಂತ್ರಿಗಳಿಗೆ ಮೊನ್ನೆ ಉಚ್ಚೆಯವರು ಹೇಳ್ತಾ ಇದ್ದಾರೆ. ಏನಂತ, ನೀವೇನಾದ್ರೂ DC ಅವ್ರನ್ನ ಇಲ್ಲಿ ಶಿಷ್ಟಾಚಾರಕ್ಕೆ ನೇಮಕ ಮಾಡ್ಕೊಳ್ಳೋದಾದ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ಹೆಚ್ಚುವರಿ ಜಿಲ್ಲಾಧಿಕಾರಿಗಳನ್ನ ನೇಮಕ ಮಾಡಿ ಸರ್ಕಾರಕ್ಕೆ ಹೇಳಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ಒಬ್ರು ಜನ ಅಂದ್ರೆ ಈಗ ಒಬ್ಬ ಜಿಲ್ಲಾಧಿಕಾರಿಗಳನ್ನ ನಿಮ್ಮ ಶಿಷ್ಟಾಚಾರಕ್ಕೆ ನೇಮಕ ಮಾಡ್ಕೊಳ್ಳಿ, ಜನಗಳಿಗೆ ಸೇವೆ ಕೊಡೋದಕ್ಕೆ, ಜನಗಳ ಕೆಲಸ ಮಾಡೋದಕ್ಕೆ ಹೆಚ್ಚುವರಿ ಜಿಲ್ಲಾಧಿಕಾರಿಯನ್ನ ನೇಮಕ ಮಾಡಿಸಿ ಅಂತ ಹೇಳ್ಬಿಟ್ಟು ಮನವಿ ಮಾಡ್ತಿದ್ದಾರೆ. ಇದು ಬಹಳ ಗಂಭೀರವಾದಂತ ವಿಷಯ. ಏನ್ ಈ ಮಂತ್ರಿಗಳಿಗೆ ಕಿವಿ ಕೇಳಿಸ್ತಿಲ್ವೋ ಅಥವಾ ಕಣ್ಣು ಕಾಣಿಸ್ತಿಲ್ವೋ ನಮಗಂತೂ ಗೊತ್ತಾಗ್ತಿಲ್ಲ. ಹೇಳ್ತಿದ್ರು ಹಿರಿಯರು, ಹೇಳ್ತಾರೆ ಉಚ್ಚಯ್ಯನವರು, ಅದ್ಯಾವುದೋ ಒಂದು ಹಬ್ಬ ಮಾಡೋದಕ್ಕೆ ಜಿಲ್ಲಾಧಿಕಾರಿಗಳನ್ನ, ಅಧಿಕಾರಿ ಸಿಇಒನ ಕರ್ಕೊಂಡು ಹೋಗ್ತೀರಾ ಅಂದ್ರೆ ನಿಮಗೆ ನಾಚಿಕೆ ಆಗ್ಬೇಕು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ.
ಬನ್ನಿ, ಮುಖಾಮುಖಿ ಮಾತಾಡೋಣ. ಇಲ್ಲಿ ಬನ್ನಿ, ಇಲ್ಲಿ ಜನಗಳ ಮಧ್ಯೆ ಬನ್ನಿ, ಮಾತಾಡೋಣ. ಇಲ್ಲ, ನಾವು ಅದಕ್ಕೆ ಬಳಸ್ಕೋತಿಲ್ಲ ಶಿಷ್ಟಾಚಾರವನ್ನ, ಶಿಷ್ಟಾಚಾರಕ್ಕೆ ನಾವು ಅಧಿಕಾರಿಗಳನ್ನ ಈ ರೀತಿ ಬಳಸ್ಕೋತಿಲ್ಲ ಅಂತ ಹೇಳ್ಬಿಟ್ಟು ನೀವು ಇಲ್ಲಿ ಜನಗಳ ಮುಂದೆ ಸಾಬೀತು ಮಾಡಿ ಬನ್ನಿ. ನೀವು ಇಲ್ಲಿ ಮುಖಾಮುಖಿ ಭೇಟಿ ಆಗೋಣ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ. ನಾನು ಇದು ಪ್ರಶ್ನೆ ಕೇಳ್ತೀನಿ. ಹಾಗಾಗಿ ಹುಚ್ಚಯ್ಯನವರು ಹಿಂದಿನಿಂದಲೂ ಕೂಡ ನಮ್ಮ
ನಾಚಿಕೆಟ್ಟ ಸರ್ಕಾರಕ್ಕೆ, ಲಜ್ಜೆಗೆಟ್ಟ ಸರ್ಕಾರಕ್ಕೆ, ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ.
ಅಧಿಕಾರಿಗಳೇ, ನೀವು ಈ ಬಡಜನಗಳನ್ನ ಗೋಳನ್ನ ಕೇಳಿ. ನೀವು ಜನಗಳ ಸೇವೆ ಮಾಡಕ್ಕಿದ್ದೀರಾ, ಜನಗಳ ಟ್ಯಾಕ್ಸ್ ದುಡ್ಡಲ್ಲಿ ಸಂಬಳ ತಗೊಳ್ತೀರಾ, ಲಕ್ಷಾಂತರ ರೂಪಾಯಿ ಸಂಬಳ ತಗೊಳ್ತೀರಾ. ಈ ಜನಗಳು ಕೂಲಿ ಬಿಟ್ಟು ಗ್ರಾಮಗಳನ್ನ ತೊರೆದು ಬಂದು 3 ದಿನ ಕೂತಿದ್ದಾರೆ. ನಿಮ್ಮ ಮನವಿ ಮಾಡ್ತೀನಿ, ಮತ್ತೆ ಆಗ್ರಹ ಕೂಡ ಮಾಡ್ತೀವಿ, ಬನ್ನಿ ನೀವು ಅಂತ ಹೇಳ್ಬಿಟ್ಟು ಹುಚ್ಚಯ್ಯನವರು ಕರೀತಾ ಇದ್ದಾರೆ ಜಿಲ್ಲಾಧಿಕಾರಿಗಳನ್ನ ಮತ್ತೆ ಜಿಲ್ಲಾ ಆಡಳಿತವನ್ನ. ಹಾಗಾಗಿ ಅಧಿಕಾರಿ ಇದನ್ನ ಮನಗಾಣಬೇಕು. ಇಲ್ಲಿ ನಾವು ಯಾವುದೇ ವ್ಯಕ್ತಿ ವಿರುದ್ಧ ನಮ್ಮ ಹೋರಾಟ ಅಲ್ಲ, ವ್ಯಕ್ತಿಯ ವಿರುದ್ಧ ನಮ್ಮ ಹೋರಾಟ ಅಲ್ಲ, ಜಿಲ್ಲಾಧಿಕಾರಿಗಳ ವಿರುದ್ಧ ಆಗ್ಲಿ ಅಥವಾ ಇನ್ಯಾವುದೇ ಸಚಿವರ ವಿರುದ್ಧ ಆಗ್ಲಿ, ಶಾಸಕರ ವಿರುದ್ಧ ಆಗ್ಲಿ ಅಲ್ಲ. ಇಂದಿನ ವ್ಯವಸ್ಥೆ ವಿರುದ್ಧ ನಮ್ಮ ಹೋರಾಟ ಹೊರತು ವ್ಯಕ್ತಿ ವಿರುದ್ಧ ಅಲ್ಲ ನಮ್ಮ ಹೋರಾಟ. ಇದನ್ನ ಎಲ್ಲ ಜವಾಬ್ದಾರಿ ಇರತಕ್ಕಂತ ಸ್ಥಾನದಲ್ಲಿರುವಂತ ತಕ್ಕಂಥವ್ರು ಅರ್ಥ ಮಾಡ್ಕೋಬೇಕು. ನೀವು ಈ ಸಮಸ್ಯೆಗಳನ್ನ ಬಗೆಹರಿಸ್ಬಿಟ್ಟಿದ್ರೆ ಇಲ್ಲಿ ನಾವು ಬೀದಿಗೆ ಬಂದು ಕೂರೋದಂತದೇ ಇರ್ಲಿಲ್ವಲ್ಲ. ನಾವ್ ಯಾಕೆ ಬರ್ಬೇಕು ಬೀದಿಗೆ ಬಂದು ಕೂರೋದಕ್ಕೆ? ಹಾಗಾಗಿ ಸಾಕಷ್ಟು ಬಾರಿ ಹಲವಾರು ಬಾರಿ ನಾವು ಜಿಲ್ಲಾಧಿಕಾರಿಗಳನ್ನ ಮತ್ತೆ ಎಸಿಗಳನ್ನ, ತಹಸೀಲ್ದಾರ್ ಅವರನ್ನ ನಾವು ಮನವಿ ಮಾಡಿದ್ದೀವಿ. ಅವ್ರು ಹೇಳಿದಂತೆ ಎಲ್ಲ ಕೇಳ್ಕೊಂಡು ಬಂದಿದ್ದೀವಿ ನಾವು. ಹಾಗಾಗಿ ನಾವು ಇನ್ನು ಮುಂದೆ ಕೇಳೋದಕ್ಕೆ ನಾವು ಸಿದ್ಧರಾಗಿಲ್ಲ.